ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಭಟ್ಕಳ ಪಡುಶಿರಾಲಿಯಲ್ಲಿ M S I L ಮದ್ಯದಂಗಡಿಯನ್ನು ತೆರೆಯಲು ಅವಕಾಶ ನೀಡಬಾರದು ಎಂದು ಆಗ್ರಹಿಸಿ ಮನವಿ. ಭಟ್ಕಳ ತಾಲೂಕಿನ ಪಡುಶಿರಾಲಿಯಲ್ಲಿ M S I L ಮದ್ಯದಂಗಡಿಯನ್ನು ತೆರೆಯಲು ಅವಕಾಶ ನೀಡಬಾರದು ಎಂದು ಆಗ್ರಹಿಸಿ ಪಡುಶಿರಾಲಿಯ ಗ್ರಾಮಸ್ಥರು ಜನವರಿ ಎರಡರಂದು ಬೆಂಗ್ರೆ ಗ್ರಾಮ ಪಂಚಾಯತ್ ಕಾರ್ಯಾಲಯದ ಎದುರು ಜಮಾವಣೆಗೊಂಡು ಆಗ್ರಹಿಸಿ ಮನವಿಯನ್ನು ನೀಡಿದರು. ತಾಲೂಕಾ ಪಂಚಾಯತ್ ಕಾರ್ಯನಿರ್ವಹಣಾ ಅಧಿಕಾರಿ ಪ್ರಭಾಕರ್ ಚಿಕ್ಕನಮನೆ ಮತ್ತು ಬೆಂಗ್ರೆ ಪಂಚಾಯತ್ ಅಧ್ಯಕ್ಷರಾದ ಪ್ರಮೀಳಾ ಅಂತೋನಿ ಡಿಕೋಸ್ತರವರಿಗೆ ಮನವಿ ನೀಡಿದ ಸ್ಥಳೀಯರು ಯಾವುದೇ ಕಾರಣಕ್ಕೂ ಉದ್ದೇಶಿತ ಜಾಗದಲ್ಲಿ ಮದ್ಯದಂಗಡಿ ತೆರೆಯಲು ಅವಕಾಶ ನೀಡಬಾರದು ಎಂದು ಆಗ್ರಹಿಸಿದರು. ಈ ಹಿಂದೆ ಅದೇ ಜಾಗದಲ್ಲಿ ಅದೇ ಹೆಸರಿನಲ್ಲಿ M S I L ಮದ್ಯದಂಗಡಿ ತೆರೆಯಲು ನಿರಪೇಕ್ಷಣಾ ಅರ್ಜಿಯನ್ನು ಸಲ್ಲಿಸಲಾಗಿತ್ತು. ಇದರ ವಿರುದ್ಧ ಸಾರ್ವಜನಿಕರು ಜಿಲ್ಲಾಡಳಿತಕ್ಕೆ ಮನವಿ ಮಾಡಿದ ಹಿನ್ನೆಲೆಯಲ್ಲಿ ಗ್ರಾಮ ಪಂಚಾಯತ್ ನಿರಪೇಕ್ಷಣಾ ಪತ್ರವನ್ನು ನೀಡಲಿಲ್ಲವಾಗಿತ್ತು. ಆದರೆ ಈಗ ಮತ್ತೊಮ್ಮೆ ನಿರಪೇಕ್ಷಣಾ ಪತ್ರಕ್ಕಾಗಿ ನೀಡಿದ ಅರ್ಜಿಯನ್ನು ಪಂಚಾಯತ್ ಸ್ವೀಕರಿಸಿದೆ. ಆದರೆ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಈ ಕ್ರಮ ಒಪ್ಪತಕ್ಕದ್ದಲ್ಲ. ಅಲ್ಲದೆ ಪ್ರಾಥಮಿಕ ಮತ್ತು ಮಾಧ್ಯಮಿಕ ಶಾಲೆಗಳು ಮತ್ತು ದೇವಸ್ಥಾನವೂ ಕೂಡ ಮದ್ಯದಂಗಡಿ ತೆರೆಯಲು ಉದ್ದೇಶಿಸುವ ಜಾಗಕ್ಕೆ ಅತ್ಯಂತ ಹತ್ತಿರವೇ ಇದೆ. ಆದರೂ ಕೂಡ ಪಂಚಾಯತ್ ನಿರಪೇಕ್ಷಣಾ ಪತ್ರಕ್ಕಾಗಿ ನೀಡಿದ ಅರ್ಜಿಯನ್ನು ಪಡೆದುಕೊಂಡು ಸಾರ್ವಜನಿಕರ ಆಕ್ಷೇಪಣೆಗಾಗಿ ನೋಟಿಸ್ ಲಗತ್ತಿಸಿದೆ. ಇದರಿಂದ ನಾವು ಪದೇ ಪದೇ ಕೆಲಸ ಬಿಟ್ಟು ಮನವಿ ಕೊಡುವ ಪರಿಸ್ಥಿತಿ ತಲೆದೋರುತ್ತಿದೆ ಎಂದು ಸಾರ್ವಜನಿಕರು ಆಗ್ರಹಿಸಿದರು.
ಸ್ಟಾರ್ಟ್ ಮಾಡಿ.
ಇವಾಗ ಎರಡು ಸಾವಿರದ ಹದಿನೇಳು ಎರಡು ಸಾವಿರದ ಹದಿನೇಳರಾಗೆ ಈ ಎಮ್ ಎಸ್ ಎಲ್ ನಮ್ಮ ಊರಿಗೆ ಬಂದಿತ್ತು, ನಮ್ಮದು ಸಾರದೊಳಿ ಪಡ್ಸೂರಲ್ಲಿ. ಅವಾಗ ಬಂದಾಗ ನಾವು ಡಿ ಸಿ ಆಫೀಸಿಗೆ, ಅಬಕಾರಿಗೆ, ಪಂಚಾಯತ್ಗೆ ಎಲ್ಲ ಲೆಟರ್ ಕೊಟ್ಟು ಅದು ಬಂದಾಗಿತ್ತು, ನಮ್ಮ ಆಕ್ಸ್ಫರ್ಡ್ ಏನು ಬಂದಾಗಿತ್ತು. ಈಗ ಮತ್ತು ಅದೇ ಅದೇ ಬಿಲ್ಡಿಂಗು, ಅದೇ ಜಾಗ, ಅದೇ ವ್ಯಕ್ತಿಯಿಂದ ಮತ್ತೆ ಪುನಃ ಚಾಲು ಮಾಡ್ತಿದ್ದಾರೆ. ಅದಕ್ಕೆ ನಮಗೆ ನಮ್ಮ ಊರಲ್ಲಿ ಇನ್ನು ಯಾವುದು ಮದ್ಯದ ಅಂಗಡಿ ಬೇಡ ಅಂತೇಳಿ ನಾವು ನಮ್ಮೆಲ್ಲರ ಜನರ ಪರವಾಗಿ ನಾವು ಹೇಳ್ತೇವೆ.
ಒಂದು ನಿಮಿಷ, ಒಂದು ನಿಮಿಷ.
ಇಲ್ಲಿ ಏನಾಗಿತ್ತು ಅಂತ ಹೇಳಿದ್ರೆ, ಮೂವತ್ತನೇ ತಾರೀಕಿಗೆ ನಮ್ಮ ಸಾಮಾನ್ಯ ಸಭೆ ಇತ್ತು. ಇಪ್ಪತ್ತೊಂಬತ್ತಿಗೆ ನಮಗೆ ಈ ಮದ್ಯದ ಅಂಗಡಿ ತೆರೆಯುವ ಸಲುವಾಗಿ ಸಾರ್ವಜನಿಕರದ್ದು ನಮ್ಮ ಮದ್ಯದ ಅಂಗಡಿ ತೆರೆಯುವ ತೆರೆಯುವಗೋಸ್ಕರ ಅರ್ಜಿ ಬಂದಿತ್ತು. ಆ ಅರ್ಜಿಯನ್ನು ನಮ್ಮ ಮೀಟಿಂಗಲ್ಲಿ ಇಟ್ಕೊಂಡು ಎಲ್ಲ ಸದಸ್ಯರ ಗಮನಕ್ಕೆ ಕೇಳ್ಕೊಂಡಾಗ ಗಮ ಯಾರು ಬೇಡ, ಕೊಡೋದು ಬೇಡ, ಮದ್ಯದ ಅಂಗಡಿ ಕೊಡೋದು ಬೇಡ ಅಂತೇಳಿ ಎಲ್ಲ ಸದಸ್ಯರು ಹೇಳಿದರು. ಅದರಲ್ಲಿ ಏನಾಯ್ತು ಅಂತ ಹೇಳಿದ್ರೆ, ಮತ್ತೆ ಮುಂದೆ ಅದನ್ನು ನಾವು ಏನು ಅಂತೇಳಿ ಸ್ಥಳೀಯವರಿಗೆ ಗಮನಕ್ಕೆ ಗೊತ್ತಾಗೋದಿಲ್ಲಲ್ಲ, ನಾವು ಮೀಟಿಂಗಲ್ಲಿ ಖಾಲಿ ಚರ್ಚೆ ಮಾಡೋದಾಗಲಿಲ್ಲ. ಅದಕ್ಕೋಸ್ಕರ ಸಾರ್ವಜನಿಕರಿಗೆ ಗೊತ್ತಾಗಲಿ ಅಂತ ಹೇಳಿ ಸಾರ್ವಜನಿಕರ ಸಲುವಾಗಿ ನೋಟಿಸ್ ಹಾಕಿದೆ. ಇಲ್ಲಿ ಮತ್ತು ಅಲ್ಲಿ ಅವ್ರ ಅಂಗಡಿ ಹತ್ರನೂ ಹಾಕಿದ. ಆ ನೋಟಿಸನ್ನು ನೋಡಿ ಸಾರ್ವಜನಿಕರ ತಕರಾರು ಅರ್ಜಿಯನ್ನು ಇವತ್ತು ಬಂದಿದೆ. ಇವತ್ತು ಬಂದಾಗ ಸಾರ್ವಜನಿಕರ ತಕರಾರು ಬಂದಾಗ ನಿಮ್ಮ ಮಾಧ್ಯಮದ ಮೂಲ ಮೂಲಕ ಸಾರ್ವಜನಿಕರದ್ದು ತಕರಾರು ಇದ್ದಾಗ ನಾವು ಯಾವುದೇ ಕಾರಣಕ್ಕೂ ಬೆಂಗ್ರೆ ಪಂಚಾಯತ್ವಿಯಿಂದ ಆ ಪರ್ಮಿಷನ್ ಕೊಡಲಿಕ್ಕೆ ಪರ ಅವಕಾಶ ಕೊಡುವುದಿಲ್ಲ ಅಷ್ಟೇ.
ಅರ್ಜಿ ಸ್ವೀಕರಿಸಿ ಮಾತನಾಡಿದ ಬೆಂಗ್ರೆ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಪ್ರಮೀಳಾ ಡಿಕೋಸ್ತಾ, ತಮ್ಮ ನಿಲುವು ಕೂಡ ಮದ್ಯದಂಗಡಿಯನ್ನು ತೆರೆಯುವುದರ ವಿರುದ್ಧವೇ ಇದೆ. ಆದರೆ ಬಂದ ಅರ್ಜಿಯನ್ನು ಸ್ವೀಕರಿಸಿ ಅದನ್ನು ಕ್ರಮಬದ್ಧವಾಗಿ ಸಾಮಾನ್ಯ ಸಭೆಯಲ್ಲಿಟ್ಟು ಚರ್ಚಿಸಿ ಬಗೆಹರಿಸುವ ನಿಟ್ಟಿನಲ್ಲಿ ಯೋಜಿಸಲಾಗಿತ್ತು ಎಂದು ಹೇಳಿದರು.
ಒಂದು
ಅರ್ಜಿ ಬಂದಿತ್ತು ಪರ್ಮಿಷನ್ಗೆ. ನಾವು ಮೂವತ್ತನೇ ತಾರೀಕಿಗೆ ಸಾಮಾನ್ಯ ಸಭೆಯಲ್ಲಿ ನಮ್ಮ ಸದಸ್ಯರದ್ದು ಅಬ್ಜೆಕ್ಷನ್ ಇತ್ತು ಇದು ಇದ್ರ ಬಗ್ಗೆ, ಇದು ಪರ್ಮಿಷನ್ ಕೊಡಬಾರ್ದು ಇದಕ್ಕೆ ಅಂದೇಳಿ,
ಯಾವುದು ಯಾವುದು M S I L
M S M S
M S ಇದಕ್ಕೆ
M S I L M S I L
L
M S L
ಸಹಾಯ
ಮದ್ಯದಂಗಡಿ ಮದ್ಯದಂಗಡಿ
ಅದ್ರ ಸಲುವಾಗಿ ಬೇಡ ಅಂತ ಹೇಳಿದ್ರು.
ಮದ್ಯದ ಅಂಗಡಿ.
ನಮ್ಮ ಸದಸ್ಯರು ಅಬ್ಜೆಕ್ಷನ್ ಇತ್ತು. ಆದ್ರೂ ಜನರ ಆಕ್ಷೇಪಣೆ ಹೇಗಿರ್ತದೆ ಅಂತ ನೋಡುವ ಅಂತ ಹೇಳ್ಕೊಂಡು ನಾವು ನೋಟಿಸ್ ಬೋರ್ಡ್ನಲ್ಲಿ ಮತ್ತು ಜನರ ಆಕ್ಷೇಪಣೆ ಬರಲಿ ಅಂತ ಹೇಳಿ ಸಲುವಾಗಿ ನಾವು ಈ ಥರ ನೋಟಿಸ್ ಬೋರ್ಡ್ನಲ್ಲಿ ಹಾಕಿದ್ವಿ.
ಯಾವುದೇ ಕಾರಣಕ್ಕೂ ಮತ್ತೆ ಇದು ಲೈಸೆನ್ಸ್ ಕೊಡುವುದಿಲ್ಲ ನಾವು.
ಯಾವ ಯಾವುದೇ ಕಾರಣಕ್ಕೂ ನಾವು ಪರ್ಮಿಷನ್ ಕೊಡೋದಿಲ್ಲ ಪಂಚಾಯತ್ ವತಿಯಿಂದ.
ಆಯ್ತ್ರಿ, ಕೊಡ್ಲಿಕ್ಕೆ ಬಿಡುದಿಲ್ಲ ನಾವು, ಆಯ್ತ್ರಿ.
ಒಟ್ಟಾರೆ ಬೆಂಗ್ರೆ ಗ್ರಾಮ ಪಂಚಾಯತಿನ M S I L ಮದ್ಯದಂಗಡಿನ ಪ್ರಹಸನ ಎಲ್ಲಿಯವರೆಗೆ ಹೋಗಿ ತಲುಪುತ್ತದೆ ಎನ್ನುವುದನ್ನು ಕಾದು ನೋಡಬೇಕಾಗಿದೆ. Karaavali Samaachaara news bureau.